ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಸಂಜಯನು ಧೃತರಾಷ್ಟ್ರನಿಗೆ ಭೂಸ್ವರೂಪವನ್ನು ವರ್ಣಿಸಿದುದು ಎಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ವ್ಯಾಸನು ಹೀಗೆಂದು ದುಶ್ಶಕುನಗಳನ್ನು ಹಾಗೂ ಜಯಸೂಚಕ ಶಕುನಗಳನ್ನು ತಿಳಿಸಿ ಕಣ್ಮರೆಯಾದ ಮೇಲೆ ಧೃತರಾಷ್ಟ್ರನು ಒಂದು ಮುಹೂರ್ತದವರೆಗೆ ನಿಶ್ಚಲ ಧ್ಯಾನದಿಂದಿದ್ದು ನಿಟ್ಟುಸಿರು ಬಿಟ್ಟು ಸಂಜಯನೊಡನೆ ಹೀಗೆ ಹೇಳುವನು. ಓ ಸಂಜಯ, ವೀರರು ಯುದ್ಧಾಭಿನಂದಿಗಳು ಆದ ಈ ರಾಜರು ಭೂಮಿಗಾಗಿ ಶಸ್ತ್ರಗಳಿಂದ ಒಬ್ಬರನ್ನೊಬ್ಬರು ಕೊಂದು ಮರಣವನ್ನೈದುತ್ತಿರುವರು. ಹಾಗೆ ಸತ್ತರು ಶಾಂತಿಯನ್ನು ಹೊಂದದೆ ಯಮಪುರಿಯನ್ನು ವೃದ್ಧಿಗೊಳಿಸುತ್ತಲೇ ಇರುವರು. ಹೀಗೆ ಇವರು ಕೇವಲ ಭೂಸಂಪತ್ತಿಗಾಗಿ ಮೃತಪಡುತ್ತಿರುವರಲ್ಲವೇ? ಇದರಿಂದ ಭೂಮಿಯಲ್ಲಿ ಏನೋ ಒಂದು ಅತಿಶಯ ಉಂಟೆಂದು ನನಗೆ ತೋರಿದೆ. ಈಗಲಾದರೂ ಸಾವಿರ, ಲಕ್ಷ, ದಶಲಕ್ಷ, ಕೋಟಿ ಸಂಖ್ಯೆಗಳಿಂದ ರಾಜರು ಕುರುಕ್ಷೇತ್ರದಲ್ಲಿ ಯುದ್ಧಕ್ಕಾಗಿ ನೆರೆದಿರುವರು. ವ್ಯಾಸ ಮಹರ್ಷಿಯ ಅನುಗ್ರಹದಿಂದಾದ ದಿವ್ಯ ಜ್ಞಾನದ ಬಲದಿಂದ ನೀನು ಎಲ್ಲ ದೇಶಗಳು, ನಗರಗಳು ಇವುಗಳ ಪರಿಮಾಣಗಳನ್ನು ತಿಳಿದವನು. ಭೂಮಿಯ ಮಹತ್ವವನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಸಂಜಯನು, ಓ ರಾಜ, ಭೂಮಿಯ ಮಹಿಮೆಯನ್ನು ನನಗೆ ತಿಳಿದ ಮಟ್ಟಿಗೆ ತಿಳಿಸುವೆನು ಕೇಳು. ನಿನಗೆ ನಮಸ್ಕಾರವು. ಭೂತಗಳಲ್ಲಿ ಸ್ಥಾವರ ಜಂಗಮಗಳೆಂದು ಎರಡು ಮುಖ್ಯ ಭೇದವು. ಜಂಗಮಗಳಲ್ಲಿ ಜರಾಯುಜಗಳೆಂದು, ಅಂದರೆ ಗರ್ಭದ ಚೀಲದಿಂದ ಹುಟ್ಟುವವು. ಅಂಡಜಗಳೆಂದು, ಅಂದರೆ ಮೊಟ್ಟೆಗಳಿಂದ ಹುಟ್ಟುವವು. ಸ್ವೇದಜ ಅಂದರೆ ಬೆವರಿನಿಂದ ಹುಟ್ಟುವವುಗಳು ಎಂದು, ಅಂದರೆ ಬೆವರಿನಿಂದ ಹುಟ್ಟುವ ಕ್ರಿಮಿ ಮೊದಲಾದವುಗಳು ಮೂರು ಬಗೆ. ಇವು ಮೂರರಲ್ಲಿ ಜರಾಯುಜಗಳು ಶ್ರೇಷ್ಠವಾದವುಗಳು, ಅಂದರೆ ಸಸ್ತನಿಗಳೆಂದು ಹೆಸರಾದ ಗರ್ಭಚೀಲದಿಂದ ಹುಟ್ಟುವವು ಶ್ರೇಷ್ಠಗಳು. ಅದರಲ್ಲಿಯೂ ಮನುಷ್ಯರು, ಪಶುಗಳು ಶ್ರೇಷ್ಠರು. ಇವೆರಡು ವೇದೋಕ್ತಗಳಾದ ಯಜ್ಞಗಳಿಗೆ ಆಶ್ರಯಗಳು. ಇವುಗಳಲ್ಲಿ 14 ವಿಧಗಳುಂಟು. ಅವುಗಳಲ್ಲಿ ಅರಣ್ಯ ಸಂಚಾರಿಗಳು 7, ಗ್ರಾಮ ಸಂಚಾರಿಗಳು 7. ಸಿಂಹ, ಹುಲಿ, ಹಂದಿ, ಕಾಡೆಮ್ಮೆ, ಕರಡಿ, ಆನೆ, ಕಪಿ ಇವು 7 ಅರಣ್ಯವಾಸಿಗಳು. ಹಸು, ಆಡು, ಕುರಿ, ಮನುಷ್ಯರು, ಕುದುರೆ, ಹೇಸರಗತ್ತೆ, ಕತ್ತೆ ಇವು ಗ್ರಾಮಾಚಾರಿಗಳು. ಗ್ರಾಮ್ಯ ಪಶುಗಳಲ್ಲಿ ಮನುಷ್ಯರು ಶ್ರೇಷ್ಠರು. ಅರಣ್ಯ ಪಶುಗಳಲ್ಲಿ ಸಿಂಹವು ಶ್ರೇಷ್ಠವು. ಉದ್ಭಿಜ್ಜಗಳು ಸ್ಥಾವರ ವರ್ಗಕ್ಕೆ ಸೇರುವವು, ಅಂದರೆ ಬೀಜದಿಂದ ಉಗಮವಾಗುವಂತಹ ವೃಕ್ಷ ಮೊದಲಾದವುಗಳು. ಅವುಗಳಲ್ಲಿ ಗಿಡ, ಪೊದೆ, ಬಳ್ಳಿ, ಹುಲ್ಲು, ತಕ್ಸಾರಗಳೆಂಬ 5 ಜಾತಿಗಳಿವೆ.
ಇವು 19 ಪಂಚಮಹಾಭೂತಗಳು ಸೇರಿ 24 ಲೋಕಸಮ್ಮತವಾದ ಚತುರ್ವಿಂಶತಿ ವರ್ಣಾತ್ಮಕವಾದ ಗಾಯತ್ರಿ ಎನಿಸಿರುವುದು. ಭರತಕುಲಶ್ರೇಷ್ಠ, ಸಕಲ ಗುಣಪೂರ್ಣವಾದ ಈ ಗಾಯತ್ರಿಯನ್ನು ತತ್ವದಿಂದ ತಿಳಿದವನಿಗೆ ನಾಶವೆಂಬುದೇ ಇಲ್ಲ. ಇವೆಲ್ಲವೂ ಭೂಮಿಯಲ್ಲಿಯೇ ಹುಟ್ಟಿ ಭೂಮಿಯಲ್ಲಿಯೇ ಲಯವಾಗುವವು. ಅಂದರೆ ಈ ಎಲ್ಲ ಸ್ಥಾವರ ಜಂಗಮಗಳು ಕೂಡ ಭೂಮಿಯಲ್ಲಿಯೇ ಲಯವಾಗುವವು. ಆದುದರಿಂದ ಎಲ್ಲ ಭೂತಗಳಿಗೂ ಭೂಮಿಯು ಸನಾತನವಾಗಿ ಅದಕ್ಕೆ ಆಶ್ರಯ ಸ್ಥಾನವಾಗಿದೆ. ಈ ಭೂಮಿಗೆ ಅಧಿಪತಿಯಾಗತಕ್ಕವನಿಗೆ ಸರ್ವ ಸ್ಥಾವರ ಜಂಗಮಗಳು ಅಧೀನಗಳೇ. ಇದರಿಂದಲೇ ರಾಜರು ಈ ಭೂಮಿಗಾಗಿ ಪ್ರಾಣವನ್ನಾದರೂ ತ್ಯಜಿಸಿ ಹೋರಾಡುತ್ತಿರುವರು. ನೆನಪಿರಲಿ, ಸಮಸ್ತ ಜಗತ್ತಿನ ಸ್ಥಾವರ ಜಂಗಮಗಳು ಆ ಜಗತ್ತನ್ನು ಆಳುವ ರಾಜರಿಗೆ ಅಧೀನವೆಂಬುದೇನೋ ಸಹಜವೇ. ಆದರೆ ಆ ರಾಜರು ಯಾವ ಭಾವದಿಂದ, ಅಂದರೆ ಅಧಿಕಾರ ಭಾವದಿಂದ, ಇದೆಲ್ಲವೂ ನನ್ನ ಸ್ವತ್ತು ಎಂಬ ಭಾವದಿಂದ ಅವುಗಳ ಮೇಲೆ ಅಧಿಕಾರ ಸಾಧಿಸಿದರೆ ಮುಂದೊಂದು ದಿನ ಅದರಿಂದಲೇ ನಾಶವಾಗಬೇಕಾಗುತ್ತದೆ. ಇನ್ನೊಮ್ಮೆ ಈ ಎಲ್ಲ ಸ್ಥಾವರ ಜಂಗಮಗಳು ನನ್ನ ಮಕ್ಕಳು, ಇವರನ್ನು ಪೋಷಿಸಬೇಕಾದುದು ತಂದೆಯ ಸ್ಥಾನದಲ್ಲಿರುವ ನನ್ನ ಕರ್ತವ್ಯ ಎಂಬ ಸೇವ್ಯ ಭಾವದಿಂದ ಆ ಎಲ್ಲ ಸ್ಥಾವರ ಜಂಗಮಗಳನ್ನು ಸೇರಿಸಿದರೆ ಅಂತಹ ವ್ಯಕ್ತಿ ಚರಿತ್ರಾರ್ಹನಾಗುತ್ತಾನೆ. ಇದು ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.